ಬೊಮ್ಮನಹಳ್ಳಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಇವತ್ತು ಸಂಜೆ ಎರಡು ಬೈಕ್ ರ್ಯಾಲಿಗಳನ್ನ ನಡೆಸಬೇಕು ಅಂತ ಹೇಳಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಉಮಾಪತಿ ಗೌಡ ವಿರುದ್ಧ ಮೊದಲನೇ ಬೈಕ್ ರ್ಯಾಲಿ ಇರುತ್ತೆ. ಸುಮಾರು ಒಂದು ಸಾವಿರ ಬೈಕ್ಗಳು ಇದರಲ್ಲಿ ಪಾಲ್ಗೊಳ್ತಾ ಇದೆ. ಖುದ್ದು ನಟ ದರ್ಶನ್ ಇದರಲ್ಲಿ ಭಾಗಿಯಾಗಲಿದ್ದಾರೆ ಅನ್ನುವಂತಹ ಮಾತಿದೆ. ಮತ್ತೊಂದ್ ಕಡೆ ದರ್ಶನ್ ವಿರುದ್ಧವಾಗಿ ಬೈಕ್ ರ್ಯಾಲಿ ಇದೆ. ಆದ್ರೆ ಎರಡೂ ರ್ಯಾಲಿಗಳಿಗೂ ಕೂಡ ಪೊಲೀಸರು ಅನುಮತಿಯನ್ನ ನೀಡಿಲ್ಲ. ಹೈಕೋರ್ಟ್ ಆದೇಶದಂತೆ ರ್ಯಾಲಿ ಮಾಡುವಂತಿಲ್ಲ. ಈಗಾಗಲೇ ಇಬ್ಬರಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ, ನೋಟಿಸ್ ಅನ್ನ ಕೂಡ ಕೊಟ್ಟಿರುವಂತದ್ದು ಪೊಲೀಸರು. ಇತ್ತೀಚೆಗೆ ನಡೆದಂತಹ ಕೆಲವು ಘಟನೆಗಳ ಹಿನ್ನೆಲೆಯಲ್ಲಿ ಖುದ್ದು ಬೈಕ್ ರ್ಯಾಲಿಗೆ ತಾನೇ ಬರುವುದಾಗಿ ತಿಳಿಸಿದ್ರು ದರ್ಶನ್ ಅವರು. ಬೊಮ್ಮನಹಳ್ಳಿಯಲ್ಲಿ ವ್ಯಾಪಕವಾದಂತಹ ಪೊಲೀಸ್ ಬಂದೋಬಸ್ತನ್ನ ಕೂಡ ಏರ್ಪಡಿಸಲಾಗಿದೆ. ಬೊಮ್ಮನಹಳ್ಳಿಯಿಂದ ಎಚ್ ಎಸ್ ಆರ್ ಲೇಔಟ್ ವರೆಗೂ ಕೂಡ ರ್ಯಾಲಿಗೆ ನಿಷೇಧವನ್ನ ಕೂಡ ಏರ್ಪಡಿಸಲಾಗಿರುವಂತದ್ದು. ಈ ಒಂದು ಸ್ಥಳಗಳಲ್ಲಿ ವ್ಯಾಪಕವಾದಂತಹ ಪೊಲೀಸ್ ಬಂದೋಬಸ್ತನ್ನ ಕೂಡ ಏರ್ಪಡಿಸಲಾಗಿದೆ. ಈ ನಡುವೆ ಗೌಡತಿಯರ ಸೇನೆ, ಒಕ್ಕಲಿಗರ ಮುಖಂಡರು, ಇನ್ನು ಬೊಮ್ಮನಹಳ್ಳಿಯ ಹಲವು ಸಂಘಟನೆಗಳು ದರ್ಶನ್ ವಿರುದ್ಧವಾಗಿ ಕಿಡಿಕಾರ್ತಾ ಇದ್ದಾರೆ. ಬೊಮ್ಮನಹಳ್ಳಿಯಲ್ಲಿ ರ್ಯಾಲಿ ನಡೆಸಿದ್ರೆ ಪ್ರತಿ ರ್ಯಾಲಿಯನ್ನ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ರಾತ್ರಿ ಹತ್ತು ಸಾವಿರ ಜನ ಆರ್ ಆರ್ ನಗರದ ದರ್ಶನ್ ಅವರ ಮನೆಯ ಮುಂಭಾಗದಲ್ಲಿ ರ್ಯಾಲಿ ಮಾಡುವಂತಹ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ನೀವೇನಾದ್ರೂ ರ್ಯಾಲಿ ಮಾಡಿದ್ರೆ ನಾವು ಕೂಡ ಮಾಡ್ತೀವಿ, ಹತ್ತು ಸಾವಿರ ಜನ ಬರ್ತೀವಿ, ರ್ಯಾಲಿ ಮಾಡ್ತೀವಿ ನಾವು ಕೂಡ ಅಂತ ಹೇಳಿ ಪ್ರತಿ ರ್ಯಾಲಿಯನ್ನ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಡ್ತಾ ಇರುವಂತದ್ದು. ದರ್ಶನ್ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸಿ ದೂರನ್ನ ಕೂಡ ನೀಡಿರುವಂತದ್ದು ಗೌಡತಿಯರ ಸೇನೆ ಈಗಾಗಲೇ. ಇದಕ್ಕೆ ಪ್ರತಿಯಾಗಿ ಬೊಮ್ಮನಹಳ್ಳಿಯಲ್ಲಿ ರ್ಯಾಲಿಗೆ ದರ್ಶನ್ ಮುಂದಾಗಿದ್ರು. ಇನ್ನು ದರ್ಶನ್ ವಿರುದ್ಧವಾಗಿ ಭಗೀರಥ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಜೊತೆಗೆ ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇರುವಂತದ್ದು ಸಂಘಟನೆಯ ಮುಖಂಡರು ದರ್ಶನ್ಗೆ. ಎಸ್, ಇನ್ನು ಪೊಲೀಸರು ಕೂಡ ಈಗಾಗಲೇ ನೋಟಿಸ್ ಅನ್ನ ಕೂಡ ನೀಡಿರುವಂತದ್ದು. ಏನ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಹಾಗಾದ್ರೆ ಅಂತ ಹೇಳಿ ಕೂಡ ಹೇಳ್ತಾ ಹೋಗ್ತೇನೆ. ಈ ಮೂಲಕ ನಿಮಗೆ ಸೂಚಿಸುವುದೇನೆಂದ್ರೆ, ಖ್ಯಾತ ಚಲನಚಿತ್ರ ನಟರಾದಂತಹ ದರ್ಶನ್ ಅವರು, ಖ್ಯಾತ ಚಲನಚಿತ್ರ ನಿರ್ಮಾಪಕರಾದಂತಹ ಶ್ರೀ ಉಮಾಪತಿ ಶ್ರೀನಿವಾಸ್ ಗೌಡ ಅವರ ವಿರುದ್ಧವಾಗಿ ವೇದಿಕೆ ಮೇಲೆ ಅವಹೇಳನಕಾರಿಯಾಗಿ ಪದ ಬಳಕೆಯನ್ನ ಮಾಡಿರುವಂತಹ ವಿಷಯವಾಗಿ ದಿನಾಂಕ ಇಪ್ಪತ್ತಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಮಯ ಸಂಜೆ ಆರು ಮೂವತ್ತು ಗಂಟೆಗೆ ಬೊಮ್ಮನಹಳ್ಳಿ ಶ್ರೀ ಗಣಪತಿ ದೇವಾಲಯದಿಂದ ಎಚ್ಎಸ್ಆರ್ ಬಡಾವಣೆಯ ಹದಿನೇಳನೇ ಮುಖ್ಯ ರಸ್ತೆ ನಾಡಪ್ರಭು ಕೆಂಪೇಗೌಡ ಪುತ್ಥಳಿಯವರೆಗೆ ಬೈಕ್ಗಳ ಮುಖಾಂತರವಾಗಿ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಂಡಿದ್ದು, ತಾವುಗಳು ಬೈಕ್ ರ್ಯಾಲಿಯನ್ನ ನಡೆಸಲು ಅನುಮತಿಯನ್ನ ಕೊಡಬೇಕು ಅಂತ ಹೇಳಿ ಕೋರಿ ಉಲ್ಲೇಖಿತ ಒಂದರಲ್ಲಿ ಮನವಿ ಪತ್ರದ ಮುಖೇನವಾಗಿ ಕೋರಿರ್ತೀರಿ. ಆದ್ರೆ ಈ ಬಗ್ಗೆ ನಿಮ್ಗೆ ತಿಳಿಯಪಡಿಸೋದು ಏನಂದ್ರೆ, ಉಲ್ಲೇಖಿತ ಎರಡರ ಆದೇಶದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯವು ನೀಡಿರುವಂತಹ ನಿರ್ದೇಶನದಂತೆ ಬೆಂಗಳೂರು ನಗರದಲ್ಲಿ ವಿವಿಧ ಸಂಘಟನೆಗಳು, ವ್ಯಕ್ತಿಗಳು, ರಾಜಕೀಯ ಪಕ್ಷಗಳು ನಡೆಸುವಂತಹ ಮೆರವಣಿಗೆ, ಧರಣಿಗಳಿಂದಾಗಿ ಸಾರ್ವಜನಿಕರಿಗೆ ಆಗ್ತಾ ಇರುವಂತಹ ಪ್ರತಿನಿತ್ಯದ ತೊಂದರೆಗಳಿಂದಾಗಿ ಫ್ರೀಡಂ ಪಾರ್ಕ್ ಸ್ಥಳವನ್ನ ಹೊರತುಪಡಿಸಿ ಬೆಂಗಳೂರಿನ ಯಾವುದೇ ಸ್ಥಳಗಳಲ್ಲಿ ಮೆರವಣಿಗೆ ನಡೆಸಲು ಅವಕಾಶ, ಅನುಮತಿಯನ್ನ ನೀಡಬಾರ್ದು ಅಂತ ಹೇಳಿ ಈ ರೀತಿಯಾಗಿ ಹೇಳಿರುವಂತದ್ದು. ಜೊತೆಗೆ ಈ ಒಂದು ಹಿನ್ನೆಲೆಯಲ್ಲಿ ತಮ್ಮ ಮನವಿ ಪತ್ರದ ಮುಖೇನವಾಗಿ ಕೋರಿರುವಂತೆ ಅನುಮತಿಯನ್ನ ನೀಡಲು ಸಾಧ್ಯವಾಗದಂತಹ ಕಾರಣ ನಿಮ್ಮ ಮನವಿಯನ್ನ ತಿರಸ್ಕರಿಸಲಾಗಿದೆ ಅಂತ ಹೇಳಿ ಕೂಡ ಹೇಳಲಾಗಿರುವಂತದ್ದು. ಅಕಸ್ಮಾತ್ ಏನಾದ್ರೂ ಪ್ರೊಟೆಸ್ಟ್ ಅನ್ನ ಹಮ್ಮಿಕೊಂಡ್ರೆ ಉಲ್ಲಂಘನೆ ಮಾಡುವುದಾಗಿ, ಜೊತೆಗೆ ಅಗತ್ಯ ಕಾನೂನು ಕ್ರಮವನ್ನ ಜರುಗಿಸಲಾಗತ್ತೆ ಅಂತ ಹೇಳಿ ಕೂಡ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು.
ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀವಿ. ಅದಕ್ಕೆ ಈಗ ರಾಮಮೂರ್ತಿ ಸರ್ ಇಲ್ಲೇ ಇದ್ದಾರೆ. ಯಾಕಂದ್ರೆ ಕೆಲವ್ರು ಹೇಳಿದ್ರು, ಕತೆ ನಾನ್ ಮಾಡಿಸ್ದೆ, ಟೈಟಲ್ ನಾನ್ ಕೊಟ್ಟೆ. ಅಯ್ಯೋ ತಗಡೆ, ನಿನಗ್ ರಾಬರ್ಟ್ ಕತೆ ಕೊಟ್ಟಿದ್ದೆ ನಾವು ಈಗ. ಯಾಕಂದ್ರೆ ಕೊಟ್ಟಿದ್ದು ಮಾಡಿದ್ದು ಹೇಳ್ಬಾರ್ದು ಭಗವಂತ. ಯಾಕಂದ್ರೆ ಇದೇ ಸಲಿ ಇದೇ ತರ ಒಂದ್ ಕಡೆ ಸಿಗಾಕೊಂಡು ಬಾಯಿಯಿಂದ ಹೇಳಿಸ್ಕೊಂಡು ಬುದ್ಧಿ ಕಲ್ತಿಲ್ಲ ಅಂದ್ರೆ ನಾವ್ ಏನ್ ಹೇಳೋಣ ಈಗ ಈ ಕತೆ.
ಇಲ್ಲಿ ಸರ್ ಸರ್ ಇವಾಗ ಸಮಸ್ಯೆಗಳೆಲ್ಲ ಕಡೆ ಬರ್ತವೆ ಸರ್, ಬಟ್ ಅದನ್ನ ಹ್ಯಾಂಡಲ್ ಮಾಡೋ ರೀತಿ ಗೊತ್ತಿರ್ಬೇಕು. ಆಮೇಲೆ ಒಬ್ಬ ಸಮಾಜದಲ್ಲಿ ಹೆಸರಿರೋ ಇರ್ತಕ್ಕಂಥ ಒಬ್ಬ.